ಸ್ಪಾನ್ಸರ್ ವಿಡಿಯೋಗಳು ಬಂದರೆ ನಮಗೆಲ್ಲ ಸ್ಪಾನ್ಸರ್ ವಿಡಿಯೋಗಳು ಬರಲ್ಲ ಬಿಡಿ.
Very interesting.
ಕನ್ನಡದ ರಿಪ್ಲೈ ಮಾಡಿದ್ರೆ ಆ ಕಡೆಯಿಂದ ರಿಪ್ಲೈನೇ ಬರೋಂಗಿಲ್ಲ. ಲೈಫಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು ಸಿದ್ಧಗಂಗಾ ಸ್ಕೂಲ್. ಸೊ ನಾನು ವಿಡಿಯೋ ಮಾಡ್ಬೇಕಾದ್ರೆ ಮರ್ತೋಗ್ಬಿಟ್ಟಿದ್ದೀನಿ, ಆಲ್ರೆಡಿ ಸೆಕೆಂಡ್ ಫ್ಲೋರಿಗೆ ಹೋಗ್ಬಿಟ್ಟಿದ್ದೆ. ಮಿರರ್ ಹಾಕಿದಾರಲ್ಲ ಗುರು ಒಳಗಡೆ ಇಲ್ಲಿ, ಸೊ ನಮ್ಮ ನಾವೇ ನೋಡ್ಕೋಬೋದು. I S O ಏನಂದರೆ ಚೇಂಜ್ ಮಾಡ್ತಾನೆ ಇರ್ಬೇಕು, ಇದ್ರಾಗೆ ರಿಹರ್ಸಲ್ ಇರುತ್ತೆ ನೋಡಿ, ಆಗಲೇಯಿಂದ ರಿಹರ್ಸಲ್ ಮಾಡ್ತಾ ಇದ್ದಾರೆ.
ಏ ವಿರಹೋತ್ ಕಂಟಿತ.
ಪ್ರೋಗ್ರಾಮ್ ಸ್ಟಾರ್ಟ್ ಆದರೆ ಶೂಟ್ ಮಾಡೋಕ್ಕೆ ರೆಡಿ. ನಿನ್ನೆ ನಮ್ಮ ಫ್ರೆಂಡ್ ನಮ್ಮ ಮನೆ ಬಂದಿದ್ದ, ಭಾಳ ದಿವಸ ಆದ್ಮೇಲೆ ಬಂದಿದ್ದ. ಸೊ ಹೇಳಕತ್ತಿದ್ದ, ಏನ್ ಬ್ರೋ ವಿಡಿಯೋಗಳೆಲ್ಲ ಚೆನ್ನಾಗಿ ಹೋಗ್ತಾ ಇದಾವಲ್ಲ ಅಂತೇಳಿ. ಹ್ಞೂನಪ್ಪ, ನನಗೂ ಖುಷಿ ಆಗ್ತಾ ಇದೆ. ಬಟ್ ಅವನೊಂದು ಪಾಯಿಂಟ್ ಹೇಳ್ದೆ ಏನು ಗೊತ್ತಾ, ಬ್ರೋ ಸುಮ್ಮನೆ ಮೋಡಲ್ ಆಗಿಬಿಟ್ಬಿಡಿ, ಸುಮ್ಮನೆ ಈ ಥರ ಡೈಲಾಗ್ ಮಾಡಿಬಿಡಿ ಬೆಸ್ಟ್ ಅಲ್ಲ ಅಂತ ಹೇಳ್ತಾನೆ. ಮೋಡಲಾಗಿ ಬಿಡ್ಬೇಕಂತ ನಾನು ಮಾಡೋದನ್ನ, ಸೊ ಡೈಲಾಗ್ ಮಾಡ್ಬೇಕಂತೆ ಅಮ್ಮ. ಅದಕ್ಕಂದೆ ನಾನು ಸ್ಟಾರ್ಟಿಂಗಿಂದ ಬಂದಿದ್ದೆ ಮೋಟಲಾಗು, ಮೋಟಲಾಗಿ ಬಿಡೋಕ್ಕೆ ಚಾನ್ಸ್ ಇಲ್ಲ ಬ್ರೋ, ಬಟ್ ಅದ್ರ ಜೊತೆ ಜೊತೆಗೆ ಈ ಥರ ವಿಡಿಯೋಗಳು ಮಾಡ್ತೀನಿ ಅಂದೆ. ಬಟ್ ಅವನು ಇಲ್ಲ, ಸುಮ್ಮನೆ ಕಾಲು ಎಳೆದೆ ಅಂತ ಹೇಳ್ದ. ಇಲ್ಲ, ಅವನು ಫ್ರೆಂಡ್ಲಿಯಾಗೆ ಮಾತಾಡಿದ ಪಾಪ, ಅವನೇ ಸೀರಿಯಸ್ ಆಗಿ ಮಾತಾಡಿಲ್ಲ. ಅವನು ಅಂದ, ಇಲ್ಲ ಬ್ರೋ ನಿಮ್ಮ ವಿಡಿಯೋಗಳೆಲ್ಲ ನೋಡ್ತಾ ಇದ್ದೀನಲ್ಲ, ಭಾಳ ಚೆನ್ನಾಗಿ ಬರ್ತಾ ಇದೆ ಇವಾಗ, ಹೋಟ್ಲುವೆಲ್ಲ ವಿಡಿಯೋಗಳು ಚೆನ್ನಾಗಿ ಓಡ್ತಾ ಇದಾವೆ, ಎಷ್ಟು ವರ್ಷ ಕಷ್ಟಪಟ್ಟಿದ್ದೀರಾ, ಇವಾಗ ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ ನೋಡಿ, ನಮಗೆ ಖುಷಿ ಆಗುತ್ತೆ ಅಂತ ಹೇಳ್ದ. ನನಗೂ ಖುಷಿ ಆಯಿತು. ಎರಡು ಮೂರು ಮೆಸೇಜ್ ಬಂದು, ಬ್ರೋ ನೀವು ಬೆಳಗ್ಗಿಂದ ಹೋಟ್ಲಲ್ಲಿ ಇರ್ತೀರಾ, ಹೋಟ್ಲು ಮುಗಿಸ್ಕೊಂಡ್ಮೇಲೆ ಏನು ಮಾಡ್ತಾರೆ ಏನು ಮಾಡ್ತೀರಾ ಅಂತ ಭಾಳ ಜನ ಕೇಳ್ತಾ ಇದ್ರು. ಸೊ ಹೋಟ್ಲು ಮುಗಿಸ್ಕೊಂಡ್ಮೇಲೆ ಇರೋ ವಿಡಿಯೋಗಳನ್ನ ಎಡಿಟ್ ಮಾಡ್ತೀನಿ. ನಾನು ಮನೆ ಬಿಟ್ಟು ಎಲ್ಲೆಲ್ಲೂ ಹೋಗಲ್ಲ. ಬೈ ಚಾನ್ಸ್ ಏನಾರು ಹೋಗೋದಿತ್ತಂದ್ರೆ ಮಲ್ಲ ನಾನು ಹೊರಗಡೆ ಹಂಗೆ ಒಂದು ರೌಂಡ್ಸ್ ಹೋಗ್ಬಿಡ್ತೀವಿ. ಲಾಸ್ಟ್ ಟೈಮ್ ಒಂದು ಎರಡು ಸರಿ ಚನ್ನಬಸಪ್ಪ ಅಂಡ್ ಸನ್ಸ್ ಆ ಕಡೆ ಎಲ್ಲ ಅಡ್ಡಾಡ್ಕೊಂಡ್ ಬಂದಿದ್ವಿ. ಅವೆರಡು ವಿಡಿಯೋಗಳು ಇನ್ನೂ ಎಡಿಟ್ ಮಾಡಾಕಿಲ್ಲ, ಅವು ಸದ್ಯದಲ್ಲೇ ಬರ್ತವೆ. ಟೀ ಕುಡಿತಾ ಇದ್ದೀನಿ. ಊಟ ಇಲ್ಲ ಅಂದ್ರೆ ಚಿಂತೆ ಇಲ್ಲ ನಮಗೆ, ಮೇನ್ ಟೀ ಇರಲೇಬೇಕು. ಸೊ ಪ್ರೆಸೆಂಟ್ ಇವಾಗ ನಾನು ಎಲ್ಲಪ್ಪ ಹೋಗ್ತಾ ಇರೋದು ಅಂದರೆ ಸಿದ್ಧಗಂಗಾ ಸ್ಕೂಲಿಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ದಾವಣಗೆರೆಗಿದ್ದ ಇಷ್ಟು ವರ್ಷಕ್ಕೆ ಸಿದ್ಧಗಂಗಾ ಸ್ಕೂಲಿಗೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಸೊ ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಒಂದು ವಿಡಿಯೋ ಕವರ್ ಮಾಡ್ಕೊಡೋದಿದೆ. ಪರಿಚಯದವ್ರದ್ದು ಭರತನಾಟ್ಯದೊಂದು ಡ್ಯಾನ್ಸ್ ಇದೆ, ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ಅವ್ರದ್ದು. ಸೊ ಅವ್ರದ್ದು ಸಿದ್ಧಗಂಗಾ ಸ್ಕೂಲಲ್ಲಿದೆ, ಅದನ್ನು ವಿಡಿಯೋ ಕವರ್ ಮಾಡ್ಕೊಡ್ಬೇಕು. ಸೊ ಈ ಥರ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡು ಬೈಕಿಗೆ ಸಣ್ಣ ಪುಟ್ಟ ಖರ್ಚು ಇರ್ತಾವಲ್ಲ, ಅದನ್ನೆಲ್ಲ ಸಣ್ಣ ಪುಟ್ಟ ಖರ್ಚುಗಳನ್ನ ಮೇಂಟೈನ್ ಮಾಡ್ತೀನಿ. ಯಾವುದಾದ್ರು ಸ್ಪಾನ್ಸರ್ ವಿಡಿಯೋಗಳು ಬಂದರೆ ನಮಗೆಲ್ಲ ಸ್ಪಾನ್ಸರ್ ವಿಡಿಯೋಗಳು ಬರಲ್ಲ ಬಿಡಿ,
Very interesting, but I don't care.
ಬಂದರು ಕೇಳಿದ್ರೆ ಮೆಸೇಜ್ ಬರ್ತವೆ, ನಾವು ರಿಪ್ಲೈ ಮಾಡ್ತೀವಿ. ಕನ್ನಡದಲ್ಲಿ ರಿಪ್ಲೈ ಮಾಡೋದು, ಕನ್ನಡದಲ್ಲಿ ರಿಪ್ಲೈ ಮಾಡಿದ್ರೆ ಆ ಕಡೆಯಿಂದ ರಿಪ್ಲೈನೇ ಬರೋಂಗಿಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಅವರು ಸ್ಪಾನ್ಸರ್ ವಿಡಿಯೋ ಕೊಡಲಿ ಬಿಡಲಿ, ನಾವು ನಮ್ಮ ಕನ್ನಡ ಬಿಟ್ಕೊಡೋ ಮಕ್ಕಳೇ ಅಲ್ಲ
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ ಹೋಗ್ಮಾ.
ಬಿಡಿ, ಹೋಲಿ, ಅದ್ರ ಬಗ್ಗೆ ಮಾತಾಡೋದು ಬೇಡ ಇವಾಗ. ಸೊ ಪ್ರೆಸೆಂಟ್ ಇವಾಗ ನಾನು ಎಲ್ಲಪ್ಪ ಹೋಗ್ತಾ ಇರೋದು ಸಿದ್ಧಗಂಗಾ ಸ್ಕೂಲ್ ಹೋಗ್ತಿದ್ದೀನಿ. ಲೈಫಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು ಸಿದ್ಧಗಂಗಾ ಸ್ಕೂಲ್. ಸೊ ನನಗೆ ತುಮಕೂರಲ್ಲಿರೋ ಸಿದ್ಧಗಂಗಾ ಮಠಕ್ಕೆ ಹೋಗ್ಬೇಕಂತ ಭಾಳ ಆಸೆ ಇದೆ, ಭಾಳ ವರ್ಷದಿಂದ ನಾನು ಅನ್ಕೊಂತ ಇದ್ದೀನಿ. ಬಟ್ ಅದು ಇನ್ನೂ ಈಡೇರಿಲ್ಲ. ಸೊ ನೋಡೋಣ ಯಾವಾಗ ಈಡೇರುತ್ತೋ ಗೊತ್ತಿಲ್ಲ. ಸೊ ಅಲ್ಲಿಗೆ ಹೋದಾಗ ಅದೊಂದು ಸ್ಪೆಷಲ್ ಒಂದು ವಿಡಿಯೋ ಮಾಡ್ತೀನಿ. ನಮ್ಮಮ್ಮ ಹಣ್ಣು ತಿಂತ ಐತಿ, ನಮ್ಮಮ್ಮ ಹಣ್ಣು ತಿಂತ ಐತಿ. ಸೊ ಭಾಳ ಜನ ಕೇಳ್ತಾ ಇದ್ರಲ್ಲ, ಹೋಟೆಲ್ ಬಂದಮೇಲೆ ಏನು ಮಾಡ್ತೀರಾ ಅಂತೇಳಿ. ಸೊ ಒಂಥರ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡಿರ್ತೀನಿ. ಸೊ ಏನಪ್ಪ ಅಂದರೆ ಸಿದ್ಧಗಂಗಾ ಸ್ಕೂಲ್ ಹೋಗ್ತಾ ಇದ್ದೀನಲ್ಲ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಿಮಗೊಂದು ಸಿಂಪಲ್ ಆಗಿ ತೋರಿಸ್ತೀನಿ ಯಾವ ಥರ ಇದೆ ಏನಂತೇಳಿ. ಅಲ್ಲಿ ವಿಡಿಯೋ ಕವರ್ ಮಾಡಕ್ಕೆ ಹೋಗ್ತಾ ಇರೋದು ಗೋಪುರದಲ್ಲ, ನಮ್ಮ ಫ್ರೆಂಡ್ ಗುರು ಇದಾನಲ್ಲ, ಸೌಂಡ್ ಕ್ಯಾಮ್ರಾ ಇಸ್ಕೊಂಬಂದೆ ನಿನ್ನೆ. ಇವರು ನಮ್ಮ ಪರಿಚಯದಾರೆ, ಭಾಳ ಪರಿಚಯದಿಂದ ಮುಂಚೆಯಿಂದ ಇಲ್ಲಿಗೆ ಮಿನಿಮಮ್ ಅಂದ್ರೆ ಒಂದು ಮೂರು ವರ್ಷ ಆಯ್ತು ಅವ್ರಿಗೆ ವಿಡಿಯೋ ಕವರ್ ಮಾಡ್ಕೊಡಕತ್ತಿ. One hour one and half hour ಇರುತ್ತೆ ಅವ್ರದ್ದು ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇರುತ್ತೆ. ಅದನ್ನೆಲ್ಲ ಕವರ್ ಮಾಡಿ ಎಡಿಟ್ ಮಾಡಿ ಅವ್ರಿಗೆ ವಿಡಿಯೋ ಕೊಡೋದು. ಒನ್ ಅವರ್ ವಿಡಿಯೋ ಇರುತ್ತೆ. ಸೊ ಇದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀನಿ ಅಂತ ವಿಡಿಯೋನ ಎಂಡ್ ತನಕ ನೋಡಿ, ಎಂಡಲ್ಲಿ ಪಕ್ಕ ಹೇಳ್ತೀನಿ. ನಿಮಗೆ ಯಾರಿಗಾದರೂ ವಿಡಿಯೋ ಮಾಡಿಸೋದಿದ್ರೆ ನನಗೆ ಇನ್ಸ್ಟಾದಲ್ಲಿ ಡಿ ಎಮ್ ಮಾಡ್ಬೋದು. ಸಾಯಂಕಾಲ ಸೊ ಸಾಯಂಕಾಲ ಐದು ಗಂಟೆ ಮೇಲೆ ಯಾವುದೇ ಪ್ರೋಗ್ರಾಮ್ ಇದ್ರೂ ವಿಡಿಯೋ ಕವರ್ ಮಾಡ್ಕೊಡ್ತೀವಿ. ಎಡಿಟ್ ಅಂದರೆ ನಿಮಗೆ ಪ್ರೋ ಎಡಿಟರ್ ಮಾಡ್ತಾರಲ್ಲ ಆ ಥರ ಅಲ್ಲ. ಸೊ ನಾರ್ಮಲ್ ಫಂಕ್ಷನ್ ವಿಡಿಯೋನ ಕವರ್ ಮಾಡಿ ನಾರ್ಮಲಾಗಿ ಎಡಿಟ್ ಮಾಡಿ ಕೊಡ್ತೀವಿ. ಸೊ ಬನ್ನಿ ಇವಾಗ ಸಿದ್ಧಗಂಗಾ ಸ್ಕೂಲಿಗೆ ಹೋಗೋಣ. ಸೊ ಭಾಳ ಜನ ಕೇಳ್ತಾ ಇದ್ರು, ಏನು ಬ್ರೋ ಡಾರ್ಲಿಂಗ್ನ ಹೊರಗಡೆ ತೆಗ್ದಿಲ್ಲ ಅಂತೇಳಿ. ಇದರಲ್ಲಿ ಒಂದು ಸಣ್ಣ ಪ್ರಾಬ್ಲಮ್ ಇದೆ, ಸೊ ಹಾಗಾಗಿ ಹೊರಗಡೆ ತೆಗ್ದಿಲ್ಲ. ಸೊ ಬನ್ನಿ ಇವಾಗ ಹೋಗೋಣ. ಇನ್ನೇನು ಹೋಗ್ತಾ ಹೋಗ್ತಾ ಏನು ಮೋಟಲ್ ಆಗಿ ಮಾಡೋಕ್ಕೋಲ್ಲ, ಸೀದಾ ನಿಮಗೆ ಸಿದ್ಧಗಂಗಾ ಸ್ಕೂಲ್ ಹತ್ರ ಸಿಗ್ತೀನಿ.
A few moments later.
Finally ಆರೂವರೆಗೆ ಮ ದಾವಣಗೆರೆಯಲ್ಲಿರೋ ಸಿದ್ಧಗಂಗಾ ಸ್ಕೂಲ್ ಹತ್ರ ಬಂದೆ, ಆ ಕಡೆ ಬಂದೆ. ಸೊ ಎಂಟ್ರೆನ್ಸ್ ಬಂದು ಬೈಕ್ನಲ್ಲಿ ನಿಲ್ಲಿಸಿ ಬಂದಿದ್ದೀನಿ. ಇವಾಗ ಫಸ್ಟ್ ಟೈಮ್ ಬಂದಿರೋದು ಸಿದ್ಧಗಂಗಾದಲ್ಲಿ. ಏನೋ ಒಂಥರ ಖುಷಿ ಆಗ್ತಾಯಿದೆ. ದಾವಣಗೆರೆ ಇಷ್ಟು ವರ್ಷಕ್ಕೆ ಫಸ್ಟ್ ಟೈಮ್ ಬಂದಿರೋದು. ಸೊ ಪ್ರೆಸೆಂಟು ಪ್ರೋಗ್ರಾಮ್ ನಡೀತಾ ಇರೋದು ಸಿದ್ಧಗಂಗಾ ಸ್ಕೂಲಲ್ಲಿ ಥರ್ಡ್ ಫ್ಲೋರಲ್ಲಿ. ಸೊ ನಾನು ವಿಡಿಯೋ ಮಾಡ್ಬೇಕಾದ್ರೆ ಮರ್ತೋಗ್ಬಿಟ್ಟಿದ್ದೀನಿ, ಆಲ್ರೆಡಿ ಸೆಕೆಂಡ್ ಫ್ಲೋರಿಗೆ ಹೋಗ್ಬಿಟ್ಟಿದ್ದೆ. ಮತ್ತು ಅಲ್ಲಿಂದ ಬಂದು ವಿಡಿಯೋ ಮಾಡ್ತಾ ಇರೋದು ಇವಾಗ. ಸೊ ಇಲ್ಲಿ ತನಕ ಬಂದಿದ್ದೆ, ಅಯ್ಯೋ ನಾನು ಯೂಟ್ಯೂಬಿಗೆ ವಿಡಿಯೋನೇ ಕವರ್ ಮಾಡಿಲ್ಲ ಅಂತೇಳಿ ಮತ್ತೆ ನೆನಪಾಯಿತು. ಮತ್ತೆ ಹೋಗಿ ವಿಡಿಯೋ ಕವರ್ ಮಾಡ್ಕೊಂಬರ್ತಾಯಿದ್ದೀನಿ. ಸೊ ಒಳ್ಳೆ ನೋಡಿರಿ, ನೇಚರ್ ಸಖತ್ತಾಗಿದೆ ಅಲ್ಲ. ಸೊ ಬನ್ನಿ ಥರ್ಡ್ ಫ್ಲೋರಿಗೆ ಹೋಗೋಣ. ಕ್ಯಾಮ್ರಾ ನಮ್ಮ ಗುರುದು ಇಸ್ಕೊಂಬಂದಿದ್ದೀನಿ, ಸೊ ನಾನು ಸೆಟ್ ಮಾಡ್ಕೋಬೇಕು ಇವಾಗ. ಸೋನಿ ವಿಡಿಯೋ ಕವರ್ ಮಾಡೋಕೆ ಇಸ್ಕೊಂಬಂದಿರೋದು ಒಂಥರ ಖುಷಿ ಆಗ್ತಿದೆ ಫಸ್ಟ್ ಟೈಮ್ ಬಂದಿರೋದಲ್ಲ. ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀರಿ, ಇದರ ವಿಡಿಯೋ ಮಾಡೋಕೆ ನಾನು ಎಷ್ಟು ಚಾರ್ಜ್ ಮಾಡ್ತೀನಿ ಏನಂತ ನಿಮಗೆ ಎರಡು ಸಲ ತಿಳ್ಬಿಟ್ನಲ್ಲ, ಸುಸ್ತಾಗ್ತಾಯಿದೆ. ಸೊ ಈ ಥರ ವಿಡಿಯೋ ಮಾಡೋದಕ್ಕೆ ನಾನು ಎಷ್ಟು ಚಾರ್ಜ್ ಮಾಡ್ತೀನಿ ಅಂತ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಸೊ ಮಿಸ್ ಮಾಡಿದ ವಿಡಿಯೋನ ಎಂಡ್ ತನಕ ನೋಡಿ, ಚೆನ್ನಾಗಿರುತ್ತೆ ಪಕ್ಕ. ಹೆವಿ ಸುಸ್ತಾಯ್ತು ಎರಡು ಸಲ ಹತ್ರ ಐತಿ. ಇವಾಗ ಹೆಂಗಾದರೆ ಮುಂದೆ ಹೆಂಗಪ್ಪ ಲೈಫು ಅಂತ. ಸೊ ಪ್ರೆಸೆಂಟ್ ತರ್ಡ್ ಫ್ಲೋರ್ ಇದ್ದೀನಿ. ಇಲ್ಲೆಲ್ಲ ಗ್ರಿಲ್ಸ್ ಹಾಕಿದ್ದಾರೆ, ಯಾಕಂದರೆ ಸೇಫ್ಟಿ ವೈಸು. ಸೊ ನೋಡಿ ಈ ಥರ ಕಾಣ್ತಾಯಿದೆ. So first time P U college ಒಳಗಡೆ ಬಂದಿರೋದು. ಸೊ ಮಿರರ್ ಹಾಕಿದ್ದಾರಲ್ಲ ಗುರು ಒಳಗಡೆ ಇಲ್ಲಿ. ಸೊ ನಮ್ಮನ್ನು ನಾವೇ ನೋಡ್ಕೋಬೋದು, ಚೆನ್ನಾಗಿದೆ. ಬಟ್ ಇದು ಪ್ರೋಗ್ರಾಮ್ ನಡೆಸೋದು, ಇದು ಕಾಲೇಜ್ ಅಂದರೆ ಕಾಲೇಜ್ ಒಳಗಡೆ ಪ್ರೋಗ್ರಾಮ್ ಮಾಡ್ತಾರಲ್ಲ, ಸೊ ಆ ಹಾಲ್ ಇದು. ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ ಒಂದು ಅವರನ್ನ ಬೇಕು ಅನಿಸುತ್ತೆ. ಸೊ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ. ಓಕೆ, ಸೊ ಮೇಲ್ಗಡೆ ಸ್ವಲ್ಪ ಗಾಳಿ ಚೆನ್ನಾಗಿದೆ. ಎರಡು ಸೈಡ್ ಇರೋದಕ್ಕೆ ಎ ಸಿ ಎ ಸಿ ದೇವಸ್ಥಾನ. ಫಸ್ಟ್ ಕ್ಯಾಮ್ರಾ ಸೆಟಪ್ ಮಾಡ್ಕೊಂಡು ನಿಮ್ಗೆ ಆಮೇಲೆ ಸಿಕ್ಬಿಡ್ತೀನಿ. ಸೊ ಜಸ್ಟ್ ಇವಾಗ ಇಲ್ಲಿ ತನಕ ಏನಪ್ಪ ಅಂದರೆ ಕ್ಯಾಮ್ರಾ ಎಲ್ಲ ನೋಡಿದೆ. ಬಟ್ I S O ಏನಂದರೆ ಚೇಂಜ್ ಮಾಡ್ತಾನೆ ಇರ್ಬೇಕು ಇದ್ರಾಗೆ. ನಿನ್ನೆ ನನಗೆ ಗುರು ಹೇಳ್ಕೊಟ್ಟ. ಸೊ ಲೈಟಿಂಗ್ ಸ್ವಲ್ಪ ಇದು ಇರೋದಕ್ಕೆ, ಡಿಮ್ ಇರೋದಕ್ಕೆ, ಸೊ ಜಾಸ್ತಿ ಇದ್ರೂ ಕಷ್ಟ, ಕಮ್ಮಿ ಇದ್ರೂ ಕಷ್ಟ. ಸೊ ಹಾಗಾಗಿ ವರ್ಕ್ ನಡೀತಾ ಇದೆ. ಸೊ ಹಾಗೆ ನನಗೆ ಇನ್ನೊಂದೇನಪ್ಪ ಅಂದರೆ, ಸೊ ರಿಹರ್ಸಲ್ ಮಾಡ್ತಾಯಿದ್ರು ಮೇಡಮ್ ಅವರು. ಅಂದರೆ ಸ್ವಾಗತ ಭಾಷಣ ಇರುತ್ತಲ್ಲ, ಸೊ ನಾವು ಅನ್ಕೊಂಡಿರ್ತೀವಿ ಒಂದೊಂದ್ಸಲ ಸ್ವಾಗತ ಭಾಷಣ ಏನಪ್ಪ ಆರಾಮ ಮಾಡ್ಬಿಡ್ತಾರೆ ಅಂತೇಳಿ. ಒಂದು ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಹೋದ್ವಿ ಅಂದರೆ ಸೊ ಆರಾಮ ಸ್ವಾಗತ ಭಾಷಣ ಅದನ್ನ ಆರಾಮ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಅದ್ರ ಹಿಂದೆ ಇಷ್ಟು ರಿಹರ್ಸಲ್ ಇರುತ್ತೆ, ಇಷ್ಟು ರಿಹರ್ಸಲ್ ಇರುತ್ತೆ ನೋಡಿ. ಆಗಲೇಯಿಂದ ರಿಹರ್ಸಲ್ ಮಾಡ್ತಾ ಇದ್ದಾರೆ.
ಉತ್ಕಂಠಿತ ನಾಯಕಿಯ ಭಾವವನ್ನೊಳಗೊಂಡಿದೆ.
ಏಯ್ ವಿರಹೋತ್ಕಂಠಿತ.
ನನಗೆ ಇವಾಗ ನೋಡಿ ಏನು ಸಿಗುತ್ತೆ ಅಂದರೆ, ಯಾವುದೋ ಪ್ರಮೋಷನ್ ವಿಡಿಯೋ ಇತ್ತು ಅಂದರೆ ಅದಕ್ಕೆ ರಿಹರ್ಸಲ್ ಮಾಡ್ತೀವಲ್ಲ, ಅಂದರೆ ವೀಡಿಯೋ ಮಾಡ್ಕೊಂಬಂದು ಬ್ಯಾಕು ಅನ್ನೋದು ವಾಯ್ಸ್ ಓವರ್ ಕೊಡ್ಬೇಕಲ್ಲ, ಸೊ ಅವಾಗೂ ನಮಗೆ ಇದೇ ಥರ ಕಷ್ಟ ಆಗ್ತಾ ಇರುತ್ತೆ. ಅನ್ನೋ ಸರ್ ಫೋನೇ ಬೆಸ್ಟು. ಸೊ ವೇಟಿಂಗ್, ಏನೋ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಲ್ಲ. ಸೊ ಇಲ್ಲೇ ಆಪೋಸಿಟೇ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಪ್ರೋಗ್ರಾಮ್ ಸ್ಟಾರ್ಟ್ ಆದರೆ ಶೂಟ್ ಮಾಡೋಕ್ಕೆ ರೆಡಿ. ಶೂಟ್ ಅಂದರೆ ಆ ಶೂಟ್ ಅಲ್ಲಪ್ಪ, ವೀಡಿಯೋ ಶೂಟ್ ಮಾಡೋದು. ಸೊ ರಿಹರ್ಸಲ್ ನಡೀತಾ ಇದೆ. ಇವಾಗ ಸಿದ್ಧಗಂಗಾದಲ್ಲಿದ್ದೀವಿ, ಏಳು ಗಂಟೆ ಆಗಿದೆ, ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಲ್ಲ. ಬಟ್ ನಿಮಗೆ ಸೌಂಡ್ ಕೇಳ್ತಾ ಇರ್ಬೋದು ಹಿಂದ್ಗಡೆ. ಕ್ಯಾಮ್ರಾ ಹೆಂಗಪ್ಪ ತಿರ್ಸ್ಲಿ ಅಂತ, ಯಾಕಂದರೆ ಇದು ಸಣ್ಣ ಕ್ಯಾಮ್ರಾ ಅಲ್ಲ, ಎಲ್ಲರೂ ಟೆನ್ಷನ್ ಆಗ್ತಾರೆ. ಸೊ ಇವಾಗ ಈ ಕ್ಯಾಮ್ರಾದಲ್ಲಿ ವೀಡಿಯೋ ವೀಡಿಯೋ ಮಾಡ್ಕೊಂಬಿಟ್ಟೆ. ಬಟ್ ಈ ಸಣ್ಣ ಕ್ಯಾಮ್ರಾ ಓಪನ್ ಮಾಡೋದೇ ಕಷ್ಟ ಗುರು.
ನಮ್ಮ ಜಸ್ಟಿನ್ ಮೇಡಮ್ ಮಗ.
ಕಲೆಗಳನ್ನು ಗುರುತಿಸಿ ಗೌರವಿಸಿ ಶಾಸ್ತ್ರದ ಮೂಲಕ ಸಾಂಸ್ಕೃತಿಕ ಸಂಭಾವನೆಯನ್ನು ಉತ್ತೇಜಿಸಲು ಒಂದು ಅವಕಾಶ.
ಇಲ್ಲಿ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಫಂಕ್ಷನ್ ಮುಗೀತು. ಏನು ಆಟೋಮೆಟಿಕ್ ಆನ ಗಾಳಿ ಮಾತ್ರ ಏನು ಚೆನ್ನಾಗಿ ಬರ್ತಾಯಿದೆ ಅಂದರೆ. ಸೊ ಗೋಪುರದ ಬ್ಲಿಂಕ್ ಸ್ಟಾರ್ಟ್ ಆಯಿತು ಆಯಿತು ಫಸ್ಟ್ ಟೈಮ್ ಸಿದ್ಧಗಂಗಾ ಬಂದಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂಥರ ನೆಮ್ಮದಿ ಇದೆ ಇಲ್ಲೇನೋ ಒಂಥರ ಗೊತ್ತಿಲ್ಲ, ಪಾಸಿಟಿವ್ ವೈಬ್ ಅಂತಾರಲ್ಲ, ನಿಜವಾಗ್ಲೂ ಇಲ್ಲಿದೆ. ಏನೋ ಒಂಥರ ಸಮಾಧಾನ, ಗೊತ್ತಿಲ್ಲ. ಎಷ್ಟು ನಿಶಬ್ದ ಇದೆ ಅಂದರೆ ನೀವು ಕೇಳ್ಬೋದು, ಫುಲ್ ನಿಶಬ್ದ ಇದೆ. ನಾನೇ ಜೋರ ಮಾತಾಡ್ತಿದ್ದೀನಿ ಅನಿಸ್ಬೇಕು. ಪಾಸಿಟಿವ್ ವೈಬ್ ಮಾತ್ರ ಪಕ್ಕ ಇದೆ. ಅದೇನೋ ಗೊತ್ತಿಲ್ಲ, ಮನ್ಸು ಒಂಥರ ಖುಷಿಯಾಗಿದೆ, ಗೊತ್ತಿಲ್ಲ ಅದೇನು ಅಂದರೆ ಒಂಥರ ಗಡಿಬಿಡಿ ಇಲ್ಲ, ಅದೇನೋ ಇಲ್ಲ, ಗಡಿಬಿಡಿ ಅನ್ನೋದೇನಿಲ್ಲ, ಒಂಥರ ಮನಸ್ಸು ಶಾಂತವಾಗಿದೆ ಅಂತ ಹೇಳ್ತಾರಲ್ಲ, ಮನುಷ್ಯ ಶಾಂತವಾಗಿರುತ್ತೆ ಅಂತಾರಲ್ಲ, ಆ ಥರ ಅನಿಸ್ತಾ ಇದೆ. ಇದು ನಾನೇನು ಓವರಾಗಿ ನಿಮಗೆ ವೀಡಿಯೋಗೋಸ್ಕರ ಹೇಳ್ತಾ ಇಲ್ಲ, ನನಗೆ ಅನಿಸ್ತಾ ಇರೋದು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ಸಿದ್ಧಗಂಗಾ ಸ್ಕೂಲ್ ಹೊರಗಡೆಯಿಂದ ಈ ಥರ ಕಾಣ್ತಾ ಇದೆ. ಹಾಗೆ ಗೇಟ್ ಒಳಗಡೆ ಬೈಕ್ ನಿಲ್ಲಿಸಿದ್ದು ಗಾಡಿನ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನನ್ನ ಹೆಲ್ಮೆಟ್ನ ಯಾವುದೇ ಭಯ ಇಲ್ದಂಗೆ ಇಟ್ಟೋಗಿರೋದು. ನನ್ನ ಲೈಫಲ್ಲೇ ಫಸ್ಟ್ ಟೈಮ್. ನಾನು ಯಾವುದೇ ಕಾರಣಕ್ಕೂ ನಾನು ಎಲ್ಲೇ ಹೋದರೂ ಹೆಲ್ಮೆಟ್ ಬಿಟ್ಟು ಹೋಗಲ್ಲ, ಬಟ್ ಇಲ್ಲಿ ಬಿಟ್ಟು ಹೋಗಿದ್ದೀನಿ. ಅದಕ್ಕೆ ಅನ್ನೋದು ಸಿದ್ಧಗಂಗಾ ಅಂದರೆ ಒಂದು ಟ್ರಸ್ಟ್ ಅಂತ ಹೇಳೋದು. ಅದಕ್ಕೆ ಟ್ರಸ್ಟ್ ಮೀನ್ಸ್ ನಂಬಿಕೆ. ಫೈನಲಿ ಮನೆಗೆ ಬಂದೆ. ನಮ್ಮಮ್ಮ ಕಾಯ್ತಾ ಐತಂತ ಹೇಳೋಗಿದ್ದೀನಿ, ನಾನು ಒಂಬತ್ತುವರೆಗೆ ಬರ್ತೀನಿ ಅಂತ ಹೇಳೋಗಿದ್ದೀನಿ, ಆದರೂ ನಮ್ಮಮ್ಮ ಕಾಯ್ತೈತಂತೆ. ಸೊ ಇದು ನಮ್ಮ ಮನೆಗೆ ಅಂತಲ್ಲ, ಎಲ್ಲರ ಮನೆಗೂ ಕಾಯ್ತಾನೆ ಇರ್ತಾರೆ. ಹೇಳಿದೆ ನಾನು ಒಂಬತ್ತು ಒಂಬತ್ತುವರೆ ಆಗುತ್ತಮ್ಮ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗಿ ಮುಗಿಯೋಕೆ ಮುಗಿಯತ್ತಿಗೆ ಅಂತ ಹೇಳಿದ್ದೆ. ಸೊ ಫೈನಲಿ ಒಂಬತ್ತು ಕಾಲಿಗೆ ಮನೆಗೆ ಬಂದೆ. ಸೊ ಅಂದರೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋನ ಎಡಿಟ್ ಮಾಡ್ಬೇಕು. ಇವಾಗ ಎಡಿಟ್ ಮಾಡಿ ಎಷ್ಟೊತ್ತಿದ್ರೆ ಇವತ್ತು ಎಡಿಟ್ ಮಾಡಿ ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡಬೇಕು. ಸೊ ಇದೇ ಥರ ಇನ್ಮೇಲೆ ಮೋಟೋಲಾಗು ಮಾಡ್ತೀನಿ. ಮೋಟೋಲಾಗ್ ಏನು ಬಿಡೋಕೆ ಹೋಗಲ್ಲ, ಯಾವುದೇ ಕಾರಣಕ್ಕೂ ಮೋಟೋಲಾಗ್ ಬಿಡಲ್ಲ. ಈ ಥರ ಅಂದರೆ ಡೈಲಾಗ್ ಮಾಡೋದಕ್ಕೂ ವ್ಯೂಸ್ ಬಂದು ಮೋಟೋಲಾಗಿ ವ್ಯೂಸ್ ಬರದೇ ಇದ್ರೂ ಚಿಂತೆ ಇಲ್ಲ, ನಾವು ಮೋಟೋಲಾಗ್ ಮಾಡೇ ಮಾಡ್ತೀನಿ. ಯಾಕಂದರೆ ಮುಂಚೆ ಮಾತ್ರ ಮಾತ್ರ ಹೊಡಿಯೋಲ್ಲ, ಸೊ ಮೋಟೋಲಾಗ್ ಮಾಡದೇ ಇದ್ರೆ ಅದೇನೋ ಒಂಥರ ಕಳ್ಕೊಂಡಿವಿ ಅನ್ಸ್ಬಿಡುತ್ತೆ. ಬಟ್ ಈ ಥರನೂ ಇನ್ಮೇಲೆ ವಿಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಗಂಗಮ್ಮ
ಬಾಯ್.
ಬಾಯ್ ಅಲ್ಲ, ನೀನು ಭಾಳ ಇಷ್ಟಪಡಕತ್ತಾರೆ, ಏನಂತೀಯ?
Thanks thanks.
Thanks.
ಇವಾಗ ಮನೆಗೆ ಜಸ್ಟ್ ಬಂದೀನಿ. ಇವಾಗ ಮೇನ್ ಏನಪ್ಪ ಅಂದರೆ ಟೀ ಕುಡಿಬೇಕು. ಬಟ್ ಆಗಲೇ ಹೋಗುವಾಗ ಸ್ವಲ್ಪ ಟೀ ಕುಡ್ದೋಗಿದ್ದೆ. ಸೊ ಇವಾಗ ಫಂಕ್ಷನ್ ಎಲ್ಲ ಮುಗಿಸ್ಕೊಂಬಂದಲ್ಲ, ಸೊ ವಿಡಿಯೋ ಎಲ್ಲ ಮುಗಿಸ್ಕೊಂಬಂದೆ, ಸ್ವಲ್ಪ ಟೀ ಕುಡಿದು ಜೊತೆಗೆ ಗೋಪುರನೂ ಚಾರ್ಜ್ ಆಗುತ್ತೆ, ಮೊಬೈಲ್ನ ಚಾರ್ಜಿಗೆ ಇಟ್ಟು ಗೋಪುರ ಚಾರ್ಜ್ ಆದಮೇಲೆ ಡೌನ್ಲೋಡ್ ಮಾಡ್ಕೊಂಡು ಎಡಿಟ್ ಮಾಡ್ತಿದ್ದೆ. ಸೊ ಹಾಗೆ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಒಂದು ಏನೋ ಹೇಳ್ಬೇಕು ಅನ್ಕೊಂಡಿದ್ದೆ. ಏನಪ್ಪ ಅಂದರೆ ಈ ಹೋಟ್ಲಿಗೂ ಆ ಹೋಟ್ಲಿಗೂ ಕಂಪೇರ್ ಮಾಡೋಕ್ಕಾಗಲ್ಲ, ಬಟ್ ಅದೇನೋ ಒಂಥರ ಗೊತ್ತಿಲ್ಲ, ಅದೇನೋ ಒಂಥರ ವಿಚಿತ್ರ ಅದು ಇಪ್ಪತ್ತು ದಿವಸ ಎಲ್ಲ ಅನುಭವಿಸಿರೋದು. ಅದು ಏನು ಎತ್ತ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಪಕ್ಕ. ಸೊ ಇಲ್ಲಿಗೂ ಅಲ್ಲಿಗೂ ಏನಪ್ಪ ಭಾಳ ಅಂದರೆ ಭಾಳ ಡಿಫ್ರೆನ್ಸ್ ಇದೆ, ಪಕ್ಕ ಭಾಳ ಡಿಫ್ರೆನ್ಸ್ ಇದೆ. ನಾನು ಮುಂಚೆನೇ ಹೇಳ್ತೀನಿ, ನಾನು ದುಡ್ಡಿನ ವಿಚಾರ ಮಾತಾಡೋಕೆ ಹೋಗಲ್ಲ. ದುಡ್ಡಿಂದು ಅಲ್ಲಿ ಜಾಸ್ತಿ ಆದರೂ ಓಕೆ, ಕಮ್ಮಿ ಆದರೂ ಓಕೆ, ನಾನು ಅದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಬಟ್ ಒಂದು ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ಇಪ್ಪತ್ತು ದಿವಸದಿಂದ ನಾವು ಹೋಟ್ಲ್ ಮಾಡಕತ್ತೀನಿ, ಅದರದ್ದು ಫೀಲಿಂಗ್ ಏನಂತ ನಿಮ್ಮ ಹತ್ರ ಶೇರ್ ಮಾಡಲೇಬೇಕು. ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಆ ವಿಡಿಯೋ ಸದ್ಯದಲ್ಲಿ ಆದಷ್ಟು ಬೇಗ ಬರುತ್ತೆ. ಇಲ್ಲಿಗೆ ಅಲ್ಲಿಗೂ ಏನಪ್ಪ ಡಿಫ್ರೆನ್ಸು, ಅಲ್ಲಿ ಹೋಗಿದ್ದೀವಲ್ಲ, ಅಲ್ಲಿ ಹೋದಾಗ ಏನು ಡಿಫ್ರೆನ್ಸ್ ಆಗಿದೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಆಗಿದೆ. ಅದೇನಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ಹೇಳ್ತೀನಿ. ಸೊ ಸಿಗ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಹಾಗೆ ವಿಡಿಯೋನ ನೋಡೋದಷ್ಟೇ ಅಲ್ಲ, ಆದಷ್ಟು ಶೇರ್ ಮಾಡಿ, ಸರಿ ಮಾಡೋದು ಮಾತ್ರ ಮರಿಬೇಡಿ. ಈಗ ನಾ ಇನ್ನೊಂದು ವಿಡಿಯೋದಲ್ಲಿ ಗಂಗಮ್ಮ, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಸಿಗೋಣ.
ಇನ್ನೊಂದು ವಿಡಿಯೋದಲ್ಲಿ ಸಿಗ.
ನಮ್ಮ ಧಾರಾವಾಹಿ ನೋಡ್ಬೇಕು ಕೊಟ್ಟು ನಮ್ಮ ಇತ್ತೀಚೆಗೆ ಸೀರಿಯಲ್ ಎಷ್ಟು ಇನ್ವಾಲ್ವ್ ಆಗ್ಬಿಟ್ಟೈತೆ ಅಂದ್ರೆ, ಒಂದೊಂದ್ಸರಿ ಹೊರಗಡೆ ಇರ್ತೀನಿ, ಕರಿತೈತಿ ಶಶಿ ಬಾಯ್ಲಿ ಬಾಯ್ಲಿ ಅಂತೈತಿ. ಮೊನ್ನೆ ಮಲ್ಲನ ಹೊರಡೆಗೆ ಬಾಯ್ಲಿ ಮಲ್ಲ ಮಲೇಷ್ಯಾ ಮಲೇಷ್ಯಾ ಬಾಯ್ಲಿ ಅಂತ ಅವ್ನು ಏನೋ ಅನ್ಕೊಂಡು ಬಂದು ನೋಡಿದ್ರೆ ಸೀನ್ ತೋರ್ಸಕತ್ತೈತಿ ನೋಡಲ್ಲಿ ಮಗ ಅವರಮ್ಮ. ಅಯ್ಯೋ ಶಿವಮ್ಮ,
ಇವತ್ತು ಹೊರಗೆ ಹೋಗಿ ಬಂದಾರ ತಾಯಿ ಮಗ, ಏನು ಉರಿತಾರ ಅಂತಿದೆ ಇಬ್ರು.
ನೋಡ್ರಿ ಹೇಳಿ ಅಲ್ಲ, ನಮ್ಮ ಫುಲ್ ಅಡಿಟ್ ಆಗ್ಬಿಡತ್ತೆ ಧಾರಾವಾಹಿಗೆ, ಫುಲ್ ಅಡಿಟ್. ಓಕೆ, ಸಿಗ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ. ಬಾಯ್ ಬಾಯ್.
ಬಾಯ್ ಬಾಯ್.